बोलो भारत माता की! ಗೋವಿಂದ ಕಾರಜೋಳ ಅವ್ರಿಗೆ!
ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಯಾವತ್ತೂ ನನ್ನ ಬಂಧುಗಳೇ, ಭಗಿನಿಯರೇ, ಬಹುಶಃ ಈಗ ಎಲ್ಲರ ಮಾತನ್ನು ಕೂಡ ಕೇಳಿದ್ದೀವಿ. ನಾನು ಸುಮಾರು 8-10 ವರ್ಷದಿಂದಲೂ ಕೂಡ ಇಲ್ಲಿ ಬರ್ತಾ ಇದ್ದೆ. ಇದಕ್ಕೆ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ನೀರು ಮತ್ತು ವಿದ್ಯುತ್ ಶಕ್ತಿ ಇವೆಲ್ಲದೂ ಕೂಡ ಕೊಟ್ಟ ಮೇಲೆ ಇದು ಸ್ವಲ್ಪ ಪ್ರಸಿದ್ಧಿ ಆಯಿತು. ಈಗ ಎಲ್ಲ ಅನೇಕ ಬಯಕೆಗಳಿದೆ, ಗೋಶಾಲೆ ಆಗಬೇಕು, ಇನ್ನೊಂದು ಆಗಬೇಕು ಅಂತಕ್ಕಂಥದ್ರ ಬಗ್ಗೆ. ಅದ್ರ ಬಗ್ಗೆ ನೋಡೋಣ, ಪರಿಶೀಲನೆ ಮಾಡ್ತೀನಿ. ಇದು ಯಾಕೆಂದ್ರೆ ಈಗ ಒಂದು ದೊಡ್ಡ ಪ್ರಾಬ್ಲಮ್ ಅಂದ್ರೆ ಇದು ಎಲ್ಲದಕ್ಕೂ ದೂರ, ಬಟ್ ಇಲ್ಲಿ ಬಂದು ಹೋಗೋದಕ್ಕೆ ಬಹಳ ಚೆನ್ನಾಗಿರ್ತಕ್ಕಂಥ ಜಾಗನೇ ಆಗಿದೆ. ಒಂದು ಯಾತ್ರಾ ಸ್ಥಳ ಆಗ್ತಕ್ಕಂಥ ಎಲ್ಲ ಲಕ್ಷಣಕ್ಕೂ ಕೂಡ ಇದೆ. ಮುಂದೊಂದು ದಿನ ಯಾತ್ರಾ ಸ್ಥಳ ಕೂಡ ಆಗಬಹುದು. ಅದಕ್ಕೆ ದೇವಸ್ಥಾನ ಅಥವಾ ಇನ್ನೊಂದು ವಿಚಾರದಲ್ಲಿ ಕೂಡ ಹೆಚ್ಚಿನ ಸಹಕಾರ ಯಾವತ್ತೂ ಕೂಡ ನಂದು ಇದ್ದೇ ಇರ್ತದೆ. ಏನೇ ಇಲ್ದಿದ್ರು ಕೂಡ ನಂದೀಶಪ್ಪ ಅಂತೂ ಬಿಡೋದಿಲ್ಲ. ಒಂದು ಹೆಂಗಾರ ಮಾಡಿ ಏನಾರ ಮಾಡ್ಕೊ ಬಂದ್ಬಿಡ್ತಾನೆ. ಹಾಗಾಗಿ ನಾನು ಯಾವತ್ತೂ ನಿನ್ನ ಈ ದೇವಸ್ಥಾನದ ಪರವಾಗಿ ಇರ್ತೀನಿ. ಯಾವ ರೀತಿಯಾಗಿ ಕಾರ್ಯಕ್ರಮವನ್ನು ರೂಪಿಸ್ಬೋದು ಅಂತಕ್ಕಂಥದ್ದು ಕೂಡ ಯೋಚನೆ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಗ್ರಾಮಸ್ಥರೇ, ಅಕ್ಕ ತಂಗಿಯರೇ, ಶ್ರದ್ಧೆಯ ತಂದೆ ತಾಯಂದಿರೇ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೇ, ಬಹಳ ಒಂದು ವಿಶೇಷತೆ ಮತ್ತು ವೈಶಿಷ್ಟ್ಯ ತುಂಬಿರ್ತಕ್ಕಂಥ ದಿನ ಇವತ್ತು. ಯಾಕೆಂದ್ರೆ ವಿಶೇಷತೆ ಯಾಕೆ ಅಂತ ಹೇಳಿದ್ರೆ, ಇವತ್ತು ನಂದೀಶಣ್ಣ ಅವರು ಮತ್ತೆ ಎಲ್ಲವರ ಸಹಪಾಠಿಗಳು ಸೇರಿ ಅತ್ಯಂತ ಒಂದು ಶ್ರದ್ಧೆಯಿಂದ, ಯಾಕೆಂದ್ರೆ ಒಂದು ಗುಡ್ಡದ ಮೇಲಿರ್ತಕ್ಕಂತಹ ಒಂದು ಪ್ರದೇಶದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಕ್ಕಂಥದ್ದು ಅತ್ಯಂತ ಸವಾಲಿನ ಒಂದು ಕೆಲಸ. ಆ ಒಂದು ಸವಾಲನ್ನು ಸ್ವೀಕರಿಸಿ ಈ ಒಂದು ಗ್ರಾಮದಿಂದ ಇಲ್ಲಿಗೆ ರಸ್ತೆಯನ್ನು, ಕಚ್ಚಾ ರಸ್ತೆಯನ್ನು ಮಾಡಿ ಭಕ್ತಾದಿಗಳು ಇಲ್ಲಿ ಬಂದು ಗಂಗಾಧರೇಶ್ವರನ ಒಂದು ಕೃಪಕಟಾಕ್ಷಕ್ಕೆ ಪಾತ್ರರಾಗಲು ಇವತ್ತು ಎಲ್ಲರೂ ಕೂಡ ನಾವು ಸೇರಿ ಒಟ್ಟಾಗಿ ನಂದೀಶಣ್ಣ ಅವರು ಸೇರಿ ಎಲ್ಲರೂ ಕೂಡ ನಾವು ಸಂಘಟಕರು ಸೇರಿ ಇವತ್ತು ಪ್ರಯತ್ನದಿಂದ ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಲಾಗಲ್ಲ. ಯಾಕಂದ್ರೆ ಆ ಪ್ರಯತ್ನದಲ್ಲಿ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಶ್ರದ್ಧೆ ಬೇಕು, ಒಂದು ಬದ್ಧತೆ ಬೇಕು. ಆ ಶ್ರದ್ಧೆ ಬದ್ಧತೆ ಇದ್ದಾಗ ಮಾತ್ರ ಒಂದು ದೈವ ಸಂಕಲ್ಪಕ್ಕೆ ನಾವು ಪಾತ್ರರಾಗಲು ಸಾಧ್ಯ ಆಗ್ತದೆ. ಇವತ್ತು ಗಂಗಾಧರೇಶ್ವರನ ಒಂದು ಆರಾಧನೆ ಮಾಡ್ತಕ್ಕಂಥದ್ದು ಮಕರ ಸಂಕ್ರಾಂತಿ, ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥ ಒಂದು ಪವಿತ್ರವಾದಂತಹ ದಿನ. ಭಾರತಾದ್ಯಂತ ಇವತ್ತು ಹಬ್ಬ ಹರಿದಿನಗಳನ್ನು ಒಂದು ಮಹತ್ವಕರವಾದಂತಹ ಇವತ್ತು ದಿನ. ಇವತ್ತು ದೇಶದಾದ್ಯಂತ ನಮ್ಮ ಕರ್ನಾಟಕ ರಾಜ್ಯ ಅಲ್ಲದೆ ಮಕರ ಸಂಕ್ರಾಂತಿಯನ್ನು ಅಂತ ಆಚರಿಸ್ತೀವಿ. ತಮಿಳುನಾಡಲ್ಲಿ ಪೊಂಗಲ್ ಇರ್ಬೋದು, ಅಥವಾ ಉತ್ತರ ಭಾರತದಲ್ಲಿ ಲಹರಿ ಅಂತ ಹೇಳ್ಬಿಟ್ಟು ಏನು ಆಚರಿಸ್ತಾರೆ. ಇವತ್ತು ಬಹಳ ಒಂದು ಪವಿತ್ರವಾದಂತಹ ದಿನದಲ್ಲಿ ಒಂದು ವಿಶೇಷತೆ ತುಂಬಿಕೊಂಡಿದೆ. ಯಾಕೆಂತ ಹೇಳಿದ್ರೆ ಗಂಗಾಧರನನ್ನು ತಂದು ಇವತ್ತು ಗಿರಿಯ ಮೇಲೆ ಕೂಡಿಸಿದ್ದಾರೆ. ಆದರೆ ಇವತ್ತು ಕುಂಭಮೇಳ ನಡೀತಾ ಇದೆ. ಇವತ್ತು ಉತ್ತರ ಭಾರತದಲ್ಲಿ ಕುಂಭಮೇಳ, ಪವಿತ್ರ ಗಂಗೆಯ ಸ್ನಾನ ಮಹಾಕುಂಭ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಶಿವನು ಗಂಗೆಯನ್ನು ತರ್ಬೇಕಾದ್ರೆ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಭಗೀರಥ ತಪಸ್ಸು ಮಾಡಿ ಗಂಗೆಯನ್ನು ಧರೆಗೆ ತರಲು ಬ್ರಹ್ಮನನ್ನು ತಪಸ್ಸು ಮಾಡಿದ ಬ್ರಹ್ಮ ಗಂಗೆಯ ರಭಸಕ್ಕೆ ಭೂಮಿಯೇ ಬಿರುಕು ಬಿಡುತ್ತೆ, ಗಂಗೆಯನ್ನ ನೀನು ಧರೆಗೆ ತರಬೇಕು ಅಂತ ಹೇಳಿದ್ರೆ, ಭೂಮಿಗೆ ತರಬೇಕು ಅಂತ ಹೇಳಿದ್ರೆ ಶಿವನನ್ನು ಪ್ರಾರ್ಥನೆ ಮಾಡಬೇಕು. ಶಿವನನ್ನು ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಸುಗಮವಾಗಿ ಸಲೀಸಾಗಿ ಗಂಗೆನ ಹರಿಸ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಭಗೀರಥರ ವಂಶಸ್ಥರು ಸುಮಾರು 60,000 ಅವರ ಹಿಂದಿನ ವಂಶಸ್ಥರು ಪಾಪದಿಂದ ಪಾಪಮುಕ್ತರಾಗಿ ಪುಣ್ಯಕ್ಕೆ ಒಂದು ಪುಣ್ಯ ಕಾಲಕ್ಕೆ ಪಾತ್ರರಾಗಿ ಸ್ವರ್ಗವಾಸಿಗಳಾಗಬೇಕು ಅಂತಕ್ಕಂಥದ್ದು ಭಗೀರಥನ ಒಂದು ಆಸೆ ಆಗಿತ್ತು. ಅದರಂತೆಯೇ ಭಗವಂತ ಶಿವನನ್ನು ಪ್ರಾರ್ಥನೆ ಮಾಡಿದಾಗ ಶಿವ ತನ್ನ ಜಡೆ ಅವತಾರದಲ್ಲಿ ಇರ್ತಕ್ಕಂಥ ಕೇಶವನ್ನು ಭೂಮಿಗೆ ಹರಡಿಸಿ ಗಂಗವನ್ನು ಸುಗಮವಾಗಿ ಭೂಮಿ ಮೇಲೆ ಹರಿಸ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಭಗವಂತ ಯಶಸ್ವಿ.
ಉದ್ಭವ ಮೂರ್ತಿ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಏನು 3 ವರ್ಷದಿಂದ ನಡ್ಕೊಂಡು ಬಂದಿದೆ. ಇದು 3ನೇ ವರ್ಷದ ಕಾರ್ಯಕ್ರಮ. ಬಹಳಷ್ಟು ಜನ ಬಂದು ಈಗಾಗಲೇ ಇಲ್ಲಿಂದ ತೆರಳಿದ್ದಾರೆ. ಬರ್ತಾ ದಾರಿನಲ್ಲಿ ನಮಗೂ ಕೂಡ ವೆಹಿಕಲ್ ಜಾಮ್ ಆಗುವಷ್ಟು ಜನ ಬಂದು ಹೋಗ್ತಾ ಇದ್ರು. ಖಂಡಿತವಾಗ್ಲೂ ಕೂಡ ಇದು ದೇವಸ್ಥಾನಕ್ಕೆ ಒಂದು ಪ್ರಶಸ್ತವಾದಂತ ಸ್ಥಳ. ನಮ್ಮ ನಂದೀಶಣ್ಣ ತೋರಿಸ್ತಾ ಇದ್ರು, ಇಲ್ಲಿಂದ ಶಿರಾ ಮಿನಿ ವಿಧಾನಸೌಧ ಕೂಡ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಕೂಡ ಈ ಭಾಗದ ಎಲ್ಲ ಭಕ್ತಾದಿಗಳ ಆಶಯದಂತೆ ಈ ದೇವಸ್ಥಾನ ಎಲ್ಲ ಭಕ್ತರ ಒಂದು ಶ್ರದ್ಧಾ ಕೇಂದ್ರ ಆಗಲಿ. ಅದಕ್ಕೆ ನಮ್ಮ ಕಡೆಯಿಂದ ಏನೆಲ್ಲ ಸಹಕಾರ ಕೊಡಬಹುದು ಅದೆಲ್ಲವನ್ನು ಮಾಡೋದಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನ ಹೇಳಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ.
ಬಂಧುಗಳೇ, ಈಗಾಗಲೇ ಅನೇಕ ವಿಚಾರಗಳನ್ನ ನಮ್ಮೆಲ್ಲರ ಮುಂದೆ ತಾವು ಇಟ್ಟಿದ್ರಿ. ಮತ್ತು ಈ ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀ ಜಯಚಂದ್ರ ಅವರು ವಿದ್ಯುತ್ ದೀಪದ ಬಗ್ಗೆ, ಕುಡಿಯುವ ನೀರಿನ ವ್ಯವಸ್ಥೆ ಬಗ್ಗೆ ಸಾಕಷ್ಟು ಮಾಡಿದ್ದಾರೆ. ಬಹಳ ಮಹತ್ವದ್ದು ತಾವು ಇನ್ನೊಂದು ಕೇಳಿದ್ದು ರಸ್ತೆ ಕೇಳಿದ್ರೆ, ಡಾಂಬರ್ ರಸ್ತೆ ಕೇಳಬೇಡ್ರಿ ಚಿದಾನಂದ SR ಗೌಡ್ರ. ನಿಮ್ಮ ಪಂಚಾಯತಿಯಲ್ಲಿನೇ ಒಂದು NREG ಒಳಗೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಜಯಚಂದ್ರ ಅಣ್ಣ ಅವ್ರಿಗೆ ಒಂದು ಅರ್ಜಿ ಕೊಡಿ, ದಯವಿಟ್ಟು ತಾವು ಒಂದು ಅರ್ಜಿ ಕೊಡಿ. ಈ ದೇವಸ್ಥಾನದ ಮಂಡಳಿಯವರು ಮೊದಲದು ಪರ್ಮಿಷನ್ ಆಗಲಿ, ರೋಡರೇ ಪರ್ಮಿಷನ್ ಆಗಲಿ, ಆಮೇಲೆ ಮುಂದೆ ಡಾಂಬರ್ ರಸ್ತೆಗೆ ಹೋಗೋಣ. ಒಮ್ಮೆಲೆ ಡಾಂಬರ್ ರಸ್ತೆ ಆಗೋದಿಲ್ಲ ಅದು. ಈಗ ಹಣಕಾಸಿನ ಸಮಸ್ಯೆ ತಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ NREG ಒಳಗೆ ಒಂದು ರಸ್ತೆ ಮಾಡಲಿಕ್ಕೆ ಗ್ರಾಮ ಪಂಚಾಯತಿ ಯಾರು ಬರ್ತಾರ, PDO ಮತ್ತು ಚೇರ್ಮನ್ಗೆ ಹೇಳಿ, ಇಂಜಿನಿಯರ್ಗೆ ಹೇಳಿ ಒಂದು ಎಸ್ಟಿಮೇಟ್.
ಬಹಳ ಮುಖ್ಯವಾಗಿ ಇದು ಶಿರಾದಡಿ ಒಂದು ಗ್ರಾಮಕ್ಕೆ ಏನ್ ಸೀಮಿತವಾಗಿ ಇದಿರ್ತಕ್ಕಂಥದ್ದಲ್ಲ. ಯಾಕೆಂದ್ರೆ ಶಿರಾದಡಿನವರು ಈ ಹೆಚ್ಚು ಈ ಭಾಗವನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ನಮ್ಮ ಗ್ರಾಮ ಹಿರಿಯರೆಲ್ಲರೂ ಸೇರಿ. ಆದ್ರೆ ಇಲ್ಲಿ ಬರ್ತಕ್ಕಂತ ಭಕ್ತಾದಿಗಳು ಸುಮಾರು ಸುತ್ತ ಒಂದು 15 ಹಳ್ಳಿಗಳಿಂದ ಬರ್ತಕ್ಕಂತ ಒಂದು ಪ್ರದೇಶ. ಇದು ಕೂಡ ಈ ಒಂದು ಜಾಗದ ಮಹಿಮೆಯನ್ನು ಬಹಳಷ್ಟು ಜನ ಇಲ್ಲಿ ಆಕರ್ಷಿತರಾಗ್ತಾ ಇದ್ದಾರೆ. ಇಲ್ಲಿನ ಶಾಲಾ ಮಕ್ಕಳು ಕೂಡ ಪ್ರತಿ ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಪಿಕ್ನಿಕ್ ರೀತಿನಲ್ಲಿ ಬಂದು ಹೋಗ್ತಾ ಇದ್ದಾರೆ. ಸುತ್ತಮುತ್ತಲ ಎಲ್ಲ ಶಾಲೆಯ ಇವತ್ತು ಮಕ್ಕಳು ಕೂಡ ಬಂದು ಹೋಗ್ತಾ ಇದ್ದಾರೆ. ಒಂದ್ ರೀತಿ ಇಡೀ ತಾಲೂಕಿಗೆ ಅತಿ ಎತ್ತರದ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಮತ್ತು ಒಂದ್ ರೀತಿ ಈ ಎಲ್ಲರೂ ಕೂಡ ಈ ಪ್ರದೇಶಕ್ಕೊಂದ್ಸರಿ ಬಂದು ಹೋಗಿ ಮತ್ತೊಂದ್ಸರಿ ಬರ್ಬೇಕು ಎಂಬ ಒಂದು ಕಲ್ಪನೆ ಇಟ್ಕೊಂಡು ಬರ್ತಕ್ಕಂಥ ಒಂದು ಅದೇನೋ ಒಂದು ಆಸಕ್ತಿನೇನೋ ಆ ಒಂದು ದೇವರ ಮಹಿಮೆನೇನೋ ಈ ಕ್ಷೇತ್ರ ಅಷ್ಟು ಜನರನ್ನ ಪ್ರತಿ ವರ್ಷನೂ ಆಕರ್ಷಣವಾಗಿ ಇವತ್ತು ತನ್ನತ್ತ ಸೆಳೀತಾ ಇದೆ. ಅದಕ್ಕೆ ನಾನು ಮಾನ್ಯ ಶಾಸಕರಲ್ಲಿ, ನನ್ನ ಸಂಸದರಲ್ಲಿ ನಾನು ಮನವಿ ಮಾಡ್ತೀನಿ. ಇವತ್ತೇನು ತಾವು ಹಲವಾರು ರೀತಿನಲ್ಲಿ ಈ ಹುದ್ದೆಗಳನ್ನ ಅನುಭವಿಸಿದಿರಾ, ಇವತ್ತು ಸಾಕಷ್ಟು ಸೇವೆಗಳನ್ನ ಮಾಡಿದಿರಾ. ಈ ಕ್ಷೇತ್ರದಲ್ಲಿ, ಈ ಒಂದು ಜಾಗದಲ್ಲಿ ತಮ್ಮ ಸೇವೆ ಇವತ್ತು ಚಿರಾಯವಾಗಿರ್ತಕ್ಕಂಥ ಒಂದು ಕೆಲಸವನ್ನ ತಾವು ಮಾಡ್ಬೇಕಾಗ್ತಕ್ಕಂಥದ್ದು ಇವತ್ತು ಬಹಳ ಮುಖ್ಯವಾಗಿ ಮಾಡ್ಬೇಕಾದಂತ ಕೆಲಸ ಆಗಿರ್ತೈತೆ. ಇಲ್ಲಿ ತಾವೇನೀಗಾಗಲೇ ಪರ್ವತಪ್ಪನವರು ಕೂಡ ಬಹಳ ಸೂಕ್ಷ್ಮವಾಗಿ ಹೇಳಿದ್ರು. ಬಹಳಷ್ಟು ಸುಮಾರು 300 ಎಕರೆ ಪ್ರದೇಶ ವಿಶಾಲವಾಗಿರ್ತಕ್ಕಂಥ ಈ ಜಾಗ ಸರ್ಕಾರಿ ಜಾಗ ಸುತ್ತಮುತ್ತಲು ಈಗ ಅತಿಕ್ರಮಣ ಆಗ್ತಾ ಇದೆ. ಎಲ್ಲರೂ ಕೂಡ ಇವತ್ತು ಸಾಗುವಳಿ ಮಾಡೋದಕ್ಕೆ ಹೊರಟಿದ್ದಾರೆ. ಅದಕ್ಕೆ ಇಂಥ ಎತ್ತರವಾಗಿರ್ತಕ್ಕಂಥ ಈ ಪ್ರದೇಶಕ್ಕೆ ಒಂದು ಗೋಶಾಲೆ ನಿರ್ಮಾಣ ಮಾಡೋದ್ರ ಮುಖಾಂತರ ಆ ಪ್ರದೇಶವನ್ನು ರಕ್ಷಣೆ ಮಾಡಿ ಇಲ್ಲಿನ ಎಲ್ಲವೂ ಕೂಡ ಗೋಗಳು ಮೇಯೋದಿಕ್ಕೆ ಈ ಜಾಗ ಸೀಮಿತವಾಗಿದ್ರೆ ಕೂಡ ಇಲ್ಲೇನೋ ಒಂದ್ ರೀತಿ ಒಂದು ಹೊಸ ಬೆಳವಣಿಗೆ ಆಗುತ್ತೆ. ಅದಕ್ಕೆ ಪೂರಕವಾಗಿ ತಾವು ಏನ್ ಮಾಡ್ಬೇಕು ಅದನ್ನ ನಮ್ಮ 3 ಜನ ಶಾಸಕರು ಕೂಡ ಸಂಸದರು ಕೂಡ ತಾವು ಮಾಡ್ತಕ್ಕಂಥ ಕೆಲಸವನ್ನ ಕೂಡ ಮಾಡ್ಬೇಕು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.